ಆತ್ಮೀಯ ಪ್ರಿಯ ಸ್ನೇಹಿತರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಎಲ್ಲ ಫಲಾನುಭವಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಅದು ಏನಂತ ನೋಡ್ಕೊಂಬರೋಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗೆ ಗೃಹಲಕ್ಷ್ಮಿ ಪೆಂಡಿಂಗ್ ಮನಿಯು ಕುರಿತು ಸಚಿವರು ಒಂದು ಗುಡ್ ನ್ಯೂಸ್ ಅನ್ನು ನೀಡಿದ್ದಾರೆ. ಬೆಳಗಾವಿಯ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತ ಅವರು, ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವುದಿಲ್ಲ, ನುಡಿದಂತೆ ನಡೆಯುತ್ತೇವೆ. ಗೃಹಲಕ್ಷ್ಮಿ ಹಣ ಬಿಡುಗಡೆಯಲ್ಲಿ ವ್ಯತ್ಯಾಸವಾಗಿಲ್ಲ. ಈ ಏಪ್ರಿಲ್ ಹಣವು ಮೇ ಒಂದನೇ ರಂದು ಜಮಾ ಮಾಡಲಾಗಿದೆ. ಮೇ ತಿಂಗಳ ಹಣವು ಕೂಡ ಖಜಾನೆಗೆ ವರ್ಗಾವಣೆ ಆಗಿದೆ. ಇನ್ನು ಒಂದೆರಡು ದಿನಗಳ ಎಲ್ಲ ಫಲಾನುಭವಿಗಳಿಗೆ ಹಣವು ದೊರಕಲಿದೆ ಎಂದು, ಗೃಹಲಕ್ಷ್ಮಿ ಯೋಜನೆಯು ದೊರಕಲಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಅದೇನಂತ ನೋಡಿಕೊಂಡು ಬರೋಣ ಸ್ನೇಹಿತರೆ. ಈ ಸುದ್ದಿನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಾವು ಕೇವಲ ಅಧಿಕೃತ ಮಾಹಿತಿಯನ್ನು ಮಾತ್ರ ಪ್ರಕಟಿಸುತ್ತಿದ್ದೇವೆ, ಎಲ್ಲ ಸುದ್ದಿಗಳನ್ನು ನೀಡುತ್ತೇವೆ. ಹಣಕಾಸು ಬರಬೇಕಂದ್ರೆ ಸ್ನೇಹಿತರೆ, ನೀವು ಇ ಕೆ ವೈ ಸಿಯನ್ನು ಮಾಡಿಸಬೇಕು. ಇ ಕೆ ವೈ ಸಿ ಮಾಡಿಸಿದರೆ ನಿಮಗೆ ಗೃಹಲಕ್ಷ್ಮಿ ಹಣವು ಬರುತ್ತದೆ. ಕಳೆದ ಐದು ದಿನಗಳಿಂದ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಲು ಸರ್ಕಾರವು ನಿರ್ಧಾರ ಮಾಡಿದ್ದು, ಗೃಹಲಕ್ಷ್ಮಿ ಹಣವು ಹೊಸ ಹೊಸ ಯೋಜನೆಗಳ ಅಪ್ಡೇಟ್ ಪಡೆಯುತ್ತಿದೆ ಪಡೆಯುವುದರಿಂದ ಗುಡ್ ನ್ಯೂಸ್ ನೀಡಿದೆ. ಐದು ಗ್ಯಾರಂಟಿ ಯೋಜನೆಗಳು ನಿಲ್ಲಿಸುವುದಿಲ್ಲ ಅಂತ ಗೌರ್ಮೆಂಟ್ ಹೇಳ್ತಾ ಇದೆ ವೀಕ್ಷಕರೇ. ಹಾಗೆ ಗೃಹಲಕ್ಷ್ಮಿ ಹಣವು ಹನ್ನೊಂದನೇ ಕಂತು, ಹತ್ತು ಹತ್ತನೇ ಕಂತು ಎರಡೂ ಸೇರಿ ಬಿಡ್ತೀವಿ ಅಂತ ಹೇಳಿದ್ದಾರೆ ವೀಕ್ಷಕರೇ.